ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ದಿನಾಂಕ 22-9-2025ರಿಂದ 2-10-2025ರವರೆಗೆ ಪ್ರತಿದಿನ ಸಾಯಂಕಾಲ 5:30ಕ್ಕೆ ಪ್ರಾರಂಭ. ಸ್ಥಳ ಚನ್ನಬಸವಾಶ್ರಮ, ಭಾಲ್ಕಿ. ದಿವ್ಯ ಸಾನ್ನಿಧ್ಯ ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ದಿವ್ಯ ನೇತೃತ್ವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣೂ ಬನ್ನಿ, ದಯವಿಟ್ಟು ತಪ್ಪದೆ ಬನ್ನಿ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಪ್ರಭುಲಿಂಗ ಸ್ವಾಮಿಗಳು. ಉದ್ಘಾಟನೆ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ. ಅಧ್ಯಕ್ಷತೆ ಶರಣೆ ಶಿಲ್ಪಾ ಶಿವಾನಂದ ಪಾವಡಶೆಟ್ಟೆ. ಮುಖ್ಯ ಅತಿಥಿಗಳು ಶರಣೆ ಶಶಿಕಲಾ ಅಶೋಕ್ ಸಿಂದಬಂದಿಗೆ. ಅನುಭಾವ ಶರಣೆ ರೇಖಾ ಶಿವರಾಜ್ ಜ್ಯೋತಪ್ಪ. ಪೂಜೆ ದೀಕ್ಷಾ ಗಣಪತಿ ಬೌಗೆ. ಧರ್ಮಗ್ರಂಥ ಪಠಣ ಶರಣೆ ಅನಿತಾ ತಮ್ಮಣ್ಣ ಗೊಂಗೆ. ಸನ್ಮಾನ ಪುಷ್ಪಾವತಿ ಕಾಶಪ್ಪ ಬಳತೆ. ವಿದ್ಯಾರ್ಥಿ ಭಾಷಣ ಕುಮಾರಿ ಬಸವಜ್ಯೋತಿ ಸಂಗಮ್ಕರ್. ಶರಣರ ವೇಷಭೂಷಣ ಜಗದೇವಿ ಶಿವಕುಮಾರ್ ಮೂಲ್ಗೆ. ವಚನ ಗಾಯನ ಶರಣೆ ಶ್ರೀದೇವಿ Shantayya Swami. ಸ್ವಾಗತ ಪಾರ್ವತಿ ಜಗನ್ನಾಥ್ ಧುಮನ್ಸೂರೆ. ನಿರೂಪಣೆ ಸುವರ್ಣ ಓಂಕಾರ್ ಬಲ್ಲೂರೆ. ವಂದನಾರ್ಪಣೆ ಶರಣೆ ಅನ್ನಪೂರ್ಣ ದಿಗಂಬರ್ ಮೇತ್ರೆ. ಭಜನಾ ತಂಡ ಶರಣೆ ಮಂಗಲ ಕಾಡೋದೆ. ಅಕ್ಕನಾಗಮ್ಮ ಭಜನಾ ಮಂಡಳಿ ಕಲ್ಯಾಣಿ.